I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate. Every word I
hi, ಬೆಳಗ್ಗೆ ಬೆಳಗ್ಗೆ ಎಬ್ಬರಿಸ್ಬಿಟ್ರೆ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ವಾಕಿಂಗ್ ಹೋಗ್ಬೇಕಂತ ಕೇಸಿ ಬೆಳಗ್ಗೆನೇ ಎಬ್ಬರಿಸ್ಬಿಟ್ಟಿದ್ದಾರೆ. ನಿದ್ದೆ ಅಂತೂ ನಿದ್ದೆ ಕಂಡಾಪಟ್ಟೆ ನಿದ್ದೆ ಬರಾಕತ್ತಿತ್ತು. ಒಳ್ಳೆ ಕ್ವಾಟ್ಲೆ ಗುರು, ಬೆಳಗ್ಗೆನೇ ಎಬ್ಬರಿಸ್ಬಿಟ್ಟಿದ್ದಾರೆ. 5 ಗಂಟೆಗೆ ಎಬ್ಬರಿಸ್ಬಿಟ್ಟು ರೆಡಿ ಮಾಡೋಕ್ಕೆ ರೆಡಿ ಆಗಂತ ಹೇಳಿದ್ದಾರೆ. ಸೊ ಹಾಗಾಗಿ ಕಷ್ಟಪಟ್ಟು ಎದ್ದೇ ಬಿಟ್ಟೆ. ಸೊ ಎದ್ದ ತಕ್ಷಣವೇ ನಮ್ಮ ಕೆಲಸ ಏನಿರುತ್ತೆ ಪ್ರತಿನಿತ್ಯ ಅದು ಕಂಟಿನ್ಯೂ ಮಾಡಿದ್ವಿ. ನಿಮಗಂತೂ ಗೊತ್ತಾಗಿದೆ ಅನ್ಕೋತೀನಿ. ಕಂಟಿನ್ಯೂ ಏನಪ್ಪ ಅಂದರೆ ನಮ್ಮ ದಿನದಲ್ಲಿ ಆಗುವಂಥ ಕಾರ್ಯಕ್ರಮಗಳನ್ನು ಕಂಟಿನ್ಯೂ ಮಾಡಿ ಮತ್ತು ಫ್ರೆಶ್ ಆಗಿ ವಾಪಸ್ ಬಂದು ಫ್ರೆಂಡ್ಸ್. ಬಂದು <clears throat> towel ಹುಡ್ಕಾಡ್ದೆ, ಟಾವೆಲ್ ಸಿಕ್ತು. ಮಖನ ಒರೆಸ್ಕೊಂಡೆ. ಮಖನ ಒರೆಸ್ಕೊಂಡೆ ಏನಪ್ಪ ಅಂದರೆ ಫ್ರೆಶ್, ಒಂಥರ ಫ್ರೆಶ್ ಫೀಲ್ ಆಯ್ತು. ಫ್ರೆಶ್ ಫೀಲ್ ಆಗಿ ಏನಪ್ಪ ಅಂದರೆ ನೆಕ್ಸ್ಟ್ ನಾವು ಹೋಗ್ಬೇಕಂತ ಕೇಸಿ ಹೊರಗೆ ಅಂತ ಕೂಗ್ತಾನೇ ಅದಾವೆ. ಹಾಗಾಗಿ ಪಟ್ ಅಂತ ಏನಪ್ಪ ಅಂದರೆ ಹೋಗಲಿ ಅಂತ ಕೇಸಿ ಟಾವೆಲ್ನ ಬೀಸಾಕಿ ಪಟ್ ಅಂತ ಹೋಗ್ಬೇಕಂತ ಕೇಸಿ ನಾವು ಚಸ್ಮಾ ಹುಡ್ಕಾಡ್ದೆವು. ಚಸ್ಮಾ ಸಿಕ್ತು. ಚಸ್ಮಾ ಏನು ಹಾಕಿ ನೋಡಿದೆವು, ಕರೆಕ್ಟಾಗಿ ಚಸ್ಮಾ ಕಾಣ್ತಿರ್ಲಿಲ್ಲ. ಸೊ ಹಾಗಾಗಿ ಅದನ್ನು ಒರೆಸ್ಕೊಂಡೀವಿ. ಸೊ ಹಾಕ್ಕೊಂಡಿವಿ. ಹಾಕೊಂಡೇನಪ್ಪ ನೆಕ್ಸ್ಟ್ ಹೋಗೋಣ.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅರ್ಲಿ ಮಾರ್ನಿಂಗ್ ಬೆಳಗ್ಗೆ 5:30 ಆಗಿದೆ. ಸೊ ಎಬ್ಬಿಸ್ಬಿಟ್ಟಾರೆ ಮನೆಗೆ, ಯಾಕಂದರೆ ವಾಕಿಂಗ್ ಹೋಗಬೇಕು. ಸೊ ನೈಟ್ ಮಲ್ಕೊಂಡಿದ್ದು ಬಿ ಲೇಟ. ನಿನ್ನೆ ಬ್ಲಾಗು ನೀವು ನೋಡಿರ್ಬೋದು, ನಾ ಎಂಡ್ ಮಾಡಿದ್ದೆ ರಾತ್ರಿ 11:30 12ಕ್ಕೆ. ಸೊ ಈಗ ಮಲ್ಕೊಂಡಿದ್ವಿ ಲೇಟು, ಮತ್ತು ಬೆಳಗ್ಗೆ ಅಂತೂ ಎಬ್ಬಿಸ್ಬಿಟ್ಟಾರ. ವಾಕಿಂಗ್ ಹೋಗ್ಬೇಕು ಫ್ರೆಂಡ್ಸ್. ನಿಮಗೆ ಇವತ್ತೇನಪ್ಪ ನಾನು ನಿಮಗೆ ವಾಕಿಂಗ್ ರುಟೀನ ತೋರಿಸ್ತೀನಿ, ಕಂಟಿನ್ಯೂ ನೋಡಿ ಫ್ರೆಂಡ್ಸ್. ಯಾಕಂದರೆ ವಾಕಿಂಗ್ ಮಾಡೋದು very important. So okay friends, let's go. ಎಲ್ಲರಿಗೂ ಮತ್ತೊಮ್ಮೆ ಗುಡ್ ಮಾರ್ನಿಂಗ್. ಮತ್ತೊಮ್ಮೆ ನನ್ನ ಬ್ಲಾಗ್ನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರ್ಯಾರು ನೋಡಕತ್ತೀರಿ, ಕಂಟಿನ್ಯೂ ನನ್ನ ವೀಡಿಯೋಗಳನ್ನ ಏನಪ್ಪ ಅಂದರೆ ನೋಡ್ತಾ ಇರಿ, ಮತ್ತು ಲೈಕ್ ಮಾಡ್ತಾಯಿರಿ, ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ.
ಇನ್ನ ಕತ್ತಲಾಗಿದೆ ಫ್ರೆಂಡ್ಸ್. ಲೈಟ್ ಹಾಕೊಂಬರೋಣ.
ಸಿಕ್ಕಾಪಟ್ಟೆ ಕತ್ತಲಾಗಿದೆ ಫ್ರೆಂಡ್ಸ್. ಕತ್ಲೆ ಅಂದ್ರೆ ಏನಪ್ಪ ಅಂದರೆ ಬೆಳಗಿನ ಜಾವ 5:30 ಆಗಿದೆ. 5:30ಗೆ ಏನಪ್ಪ ನಾವು ಹೊಂಟಿದ್ದೀವಿ ಎಲ್ಲಿಗಂದರೆ ವಾಕಿಂಗ್ ಎಕ್ಸಸೈಸ್ ಮಾಡೋಕ್ಕೆ. ಸೊ ಇನ್ನು ಎಲ್ಲ ಕಡೆ ಕತ್ತಲೆನೇ ಇದೆ. ಈಗೇನಪ್ಪ ನಮ್ಮ ಮನೆ ಇಳಿದು ಮನೆ ಮುಂದೆ ಅಂತೂ ಒಬ್ಬರು ಲೈಟ್ ಹಾಕಲ್ಲ ಫ್ರೆಂಡ್ಸ್. ಯಾರು ಬಂದು ಹೋಗಲಿ, ಯಾರು ಬರಲಿ, ಯಾರು ಹೋಗಲಿ, ಯಾರಿಗೂ ಕದರಿಲ್ಲ, ಒಬ್ಬರು ಲೈಟ್ ಹಾಕಲ್ಲ. ನಾವೇನಪ್ಪ ಅಂದ್ರೆ ನಮ್ಮ ಮನೆ ಬಾಜು ಬಾಡಿಗೆದವರೇ, ಅವರು ಮನೆ ಮುಂದೆ ಲೈಟ್ ಹಾಕ್ಕೊಂಡು ಹೋಗಿದ್ದೆವು. ಅಷ್ಟೊತ್ತಿಗೆ ಮತ್ತು ಹಿಂದೆಯಿಂದ ಬರುವ ನಮ್ಮ ಮೇಡಮ್ ಅವರು ಲೈಟ್ ಬಂದ್ ಮಾಡಿಬಿಟ್ರು. ಮತ್ತು ತೆಗಡೆ ಗಾಡಿ ಎತ್ಕೊಂಡು ಹೋಗದಾ ಬಿಟ್ಟು ಫ್ರೆಂಡ್ಸ್. ಇದು ನಮ್ಮ ಮನೆಯ ಮುಂದೆ ರೋಡು ಫ್ರೆಂಡ್ಸ್. ಇದು ಹೋಗ್ತಾ ಇದ್ದೀವಿ. ಮುಂದೆ ನಿಮಗೆ ಕಾಣ್ತಿರ್ಬೋದು ಅಂಕಲ್ ಮತ್ತು ಒಂದು ನಾಯಿ ಹಿಡ್ಕೊಂಡು ತಿರುಗಾಡ್ತಿದೆ. ಆ ಅಂಕಲ್ ನಮ್ಮ ಬಿಲ್ಡಿಂಗ್ ತೆಗಡೆ ಬಾಡಿಗೆ ಅದರ ಫ್ರೆಂಡ್ಸ್. ಆ ಏಜಲ್ಲಿ ಕೂಡ ಅವರು ಅಷ್ಟು ಬೆಳಗ್ಗೆ ಎದ್ದು ತಾನು ವಾಕಿಂಗ್ ಮಾಡದೆ ನಾಯಿನ ವಾಕಿಂಗ್ ಮಾಡಿಸ್ತಾರೆ. ಸೊ ಏನಪ್ಪ ನೆಕ್ಸ್ಟ್ ನಾವು ಹೊಂಟಿದ್ದೀವಿ ಎಲ್ಲಿಗಪ್ಪ ಅಂದರೆ ನಿಮಗೆ ನಾ ಹೇಳಿನಿ, ನೀವು ನೋಡಿರ್ಬೋದು, ಕೇಳಿರ್ಬೋದು, ನೋಡೋಕ್ಕೆ ಸಾಧ್ಯ ಇಲ್ಲ, ಕೇಳಿರ್ಬೋದು. ನಾವು ಹೊಂಟಿದ್ದೀವಿ ಒಂದು ಗಾರ್ಡನ್ಗೆ. ನೇಚರ್ ಅದ್ಭುತ ಇದೆ ಆ ಗಾರ್ಡನಲ್ಲಿ, ಸೂಪರ್ ಅಮೇಜಿಂಗ್. ಸೊ ಯಾಕಂದರೆ ಭಾಳ ಜನ ಆ ಗಾರ್ಡನ್ಗೆ ಬರ್ತಾರೆ ವಾಕಿಂಗ್ ಎಕ್ಸಸೈಸ್ ಮಾಡೋಕ್ಕೆ, ಮತ್ತು ಅದ್ಭುತವಾಗಿದೆ, ಸೂಪರ್ ಆಗಿದೆ ಫ್ರೆಂಡ್ಸ್. ನಡ್ರಿ, ನಾವು ಈಗ ಪ್ರೆಸೆಂಟ್ ಆಶ್ರಮ್ ರೋಡಲ್ಲಿದ್ದೀವಿ, ಆಶ್ರಮ್ ಮುಂದೆ ಇದ್ದೀವಿ ಈಗ. ಮತ್ತೆ ಏನಪ್ಪ ನಾವು ಆಶ್ರಮಿಂದ ನೆಕ್ಸ್ಟ್ ಬಸ್ ಸ್ಟಾಪಿಗೆ ಹೋಗ್ತಿದ್ದೆವು. ಆಶ್ರಮ್ ಬಸ್ ಸ್ಟಾಪಿಗೆ ಅದರ ಬಾಜುನೇ ಅದು ಗಾರ್ಡನ್ ಇದೆ ಫ್ರೆಂಡ್ಸ್. ಸೊ ಗಾರ್ಡನ್ ನಿಮಗೆ ಬನ್ನಿ, ಈಗ ನಾವು ರೀಚ್ ಆಗೇ ಬಿಟ್ಟಿದ್ದೀವಿ ಗಾರ್ಡನ್ ಮುಂದೆ ಇದೆ ನೋಡಿ ಫ್ರೆಂಡ್ಸ್ ಗಾರ್ಡನ್ ಗೇಟ್. ಇಲ್ಲಿ ಮುಂದೆ ರೀಚ್ ಆಗಿದ್ದೀವಿ, ಓಪನ್ ಮಾಡಿದ್ದೀವಿ ಫ್ರೆಂಡ್ಸ್. ಇನ್ನು ಕತ್ತಲೇ ಇದೆ. ಈಗ ಆಲ್ಮೋಸ್ಟ್ ಎಲ್ಲ ಜನರು ಬರಾಕತ್ತಿದ್ದಾರೆ, ಮನೆಗೆ ನಮ್ಕಿಂತ ಮುಂಚೆ ಬಂದು ಬಿಟ್ಟವರೆ ಫ್ರೆಂಡ್ಸ್. Let's go friends, ನಾವು ವಾಕಿಂಗ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮುಂದೆ ಇಬ್ಬರು ಅದಾರ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವಾಕಿಂಗ್ ಕಂಟಿನ್ಯೂ ನಡ್ಕದ. ಮತ್ತು ಓಡೋರು ಓಡ್ತಾರೆ, ನಡೆಯೋರು ನಡ್ತಾರೆ, ವಾಕಿಂಗ್ ಮಾಡೋರು ಮಾಡ್ತಾರೆ, ಎಕ್ಸಸೈಸ್ ಮಾಡೋರು ಮಾಡ್ತಾರೆ. ನಮ್ಮ ಪಾಡಿಗೆ ನಾವು ಹೋಗಿ ನಾವು ಏನಪ್ಪ ಎರಡು ರೌಂಡ್ ಹಾಕಿ ಮತ್ತು ಎಕ್ಸಸೈಸ್ ಫೀಲ್ಡಿಗೆ ಇಳಿದುಬಿಟ್ಟು ಫ್ರೆಂಡ್ಸ್. ಒಂದು <clears throat> ಅದ್ಭುತ ಘಟನೆ ಏನಪ್ಪ ಅಂದರೆ, ಅದ್ಭುತ ಅನ್ನೋಕ್ಕನ್ನು ಬ್ಯಾಡ್ ನ್ಯೂಸ್. ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ನಾವು ವಾಕಿಂಗ್ ಮಾಡಕತ್ತಿದ್ದು ಅಷ್ಟೊತ್ತಿಗೆ ಒಂದು ಕತ್ತಲು ಬೇರೆ ಇತ್ತು. ಹಿಂದೆಯಿಂದ ಪಾಪ ಯಾರೋ ಲೇಡೀಸ್ ಬಂದು ಬಿಟ್ಬಿಟ್ರು, ಗೊತ್ತಾಗಲಿಲ್ಲ ಪಾಪ. ಶೂವಿನ ಲೇಸ್ ಏನಪ್ಪ ಅಂದರೆ ಸಿಕ್ಕಾಕೊಂಡು ಬಿದ್ದೇ ಬಿಟ್ರು ಪಾಪ ದಬ್ಬ. ನಾವು ಏನು ಆತು ಅಂತ ಕೇಸಿ ಹಿಂತಿರುಗಿ ನೋಡಿದರೆ ಪಾಪ ಹೆಣ್ಮಗಳು ಬಿದ್ದು ಬಿಟ್ರು. ನಾವು ಅವನ್ನ ಪಾಪ ಎಬ್ಬರಿಸಿ ಕುಂದರ್ಸಿ ನಾವು ಕಂಟಿನ್ಯೂ ಮಾಡೋ ಫ್ರೆಂಡ್ಸ್. ನಾವು ಇದು ಎಕ್ಸಸೈಸ್ ಮಾಡಕತ್ತೀವಿ ಫ್ರೆಂಡ್ಸ್. ನಮ್ಮದು ಯಾಕೋ ಸ್ವಲ್ಪ ಹೊಟ್ಟೆ ಅನ್ನೋದು ದೊಡ್ಡದಾಗಿಬಿಟ್ಟಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಆ ಬೊಜ್ಜನ್ನು ಕರಗೋಸ್ಕರ ಬೆಳಗ್ಗೆ ಎದ್ದು ಕಷ್ಟಪಡಕತ್ತೀವಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಾವು ಕಷ್ಟಪಡುವಷ್ಟಿಗೆ ಅಷ್ಟೊತ್ತಿಗೆ ಬೆಳಕೇ ಹರಿದ್ಬಿಟ್ಟಿದೆ ಫ್ರೆಂಡ್ಸ್. ಸೊ ಬೆಳಕಾಗಿದೆ. ಬೆಳಕಾಗಿ ಏನಪ್ಪ ಈಗ ಲೆಕ್ಸ್ ನಾವು ಹೋಗ್ಬೇಕಂತ ಏನಪ್ಪ ಅಂದರೆ ನಮ್ಮ ಮುಗಿಸ್ಕೊಂಡು ನಾವು ಮನೆ ಕಡೆ ಬಂದೇವಿಟ್ಟು ಫ್ರೆಂಡ್ಸ್. ಮನೆ ಕಡೆ ಬಂದು ಫ್ರೆಂಡ್ಸ್ ನಾವು ಸ್ನಾನ ಮಾಡ್ಕೊಳ್ಳೋಕ್ಕೋಸ್ಕರ ಏನಪ್ಪ ಬಾಟ್ಲಿ ಏನಪ್ಪ ತುಂಬಿಸಿದ್ದೀವಿ. ತುಂಬಿಸಿ ಏನಪ್ಪ ಅಂದರೆ ಹೀಟ್ರ್ ಹಾಕಿದ್ದೀವಿ. ಮತ್ತು ಸಣ್ಣ ಬಕೆಟ್ ಏನಪ್ಪ ಅಂದರೆ ದೊಡ್ಡ ಬಕೆಟು ನೀರಿಗೆ ಸ್ನಾನಕ್ಕೆ, ಸಣ್ಣ ಬಕೆಟು ನಮ್ಮ ಗಿಡಗಳಿಗೆ ಏನಪ್ಪ ನೀರು ಹಾಕೋಕ್ಕೆ. ಸೊ ಇದು ನಮ್ಮ ಕೆಲಸ ದಿನನಿತ್ಯ, ಇಲ್ಲ ಅಂದರೆ ಮತ್ತೆ ಆಮೇಲೆ ನಮ್ಮ ಕತೆ ಮುಗೀತದೆ. ಸೊ ಹಾಗಾಗಿ ನಾವು ನಮ್ಮ ನೀರನ್ನು ಕಾಯ್ಸೋಕ್ಕೆ ಇಟ್ಟು ಮತ್ತು ಸಣ್ಣ ಗಿಡಗಳಿಗೆ ಏನಪ್ಪ ಅಂದರೆ ನಾವು ನೀರನ್ನು ಹಾಕ್ತಿದ್ದೀವಿ ಫ್ರೆಂಡ್ಸ್. ಇವು ನೀರಿನ ಏನಪ್ಪ ಅಂದರೆ ಸ್ವಲ್ಪ ಈ ಬೇಸಿಗೆಯಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಲಿಮಿಟಲ್ಲೇ ಏನಪ್ಪ ಗಿಡಗಳಿಗೆ ನೀರು ಹಾಕ್ತಿರ್ತೀವಿ. ಸೊ ಈ ಗಿಡಗಳಿಗೆ ಅಂದರೆ ನಾವು ಸ್ವಲ್ಪ ಲೋಕಪ್ರಿಯ ಅಂತಾರಲ್ಲ, ಗಿಡಗಳ ಲೋಕಪ್ರಿಯ ನಾವು. ಸೊ ಹಾಗಾಗಿ ಗಿಡಗಳು ನಾವು ಎಲ್ಲಿ ಬಂದಿದ್ದೀವಿ ಅಲ್ಲಿಗೆ ತೊಗೊಂಡೋಗ್ತೀವಿ ಫ್ರೆಂಡ್ಸ್. ಸೊ ಸೂಪರಾಗಿದ್ದಾವೆ. ಮತ್ತು ಇದಕ್ಕೆ ಏನಪ್ಪ ಅಂದರೆ ನಾವು ಪಾಟ್ನ ಚೇಂಜ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ದೊಡ್ಡ ದೊಡ್ಡ ಪಾಟ್ಗಳು ಚೇಂಜ್ ಮಾಡ್ಬೇಕು ಅಂದ್ಕೊಂಡಿವಿ. ದೊಡ್ಡ ದೊಡ್ಡ ಪಾಟ್ನ ತಂದಿಲ್ಲ ಫ್ರೆಂಡ್ಸ್. ತಂದಾಗ ನಿಮಗೆ ನಾವು ಖಂಡಿತ ಏನಪ್ಪ ಅಂದ್ರೆ ಅದರ ಒಂದು ಬ್ಲಾಗ್ ಮಾಡಿ ನಿಮಗೆ ಯಾವ ರೀತಿ ಹೇಗೆ ಅಂತ ಕೇಸಿ ನಿಮಗೆ ನಾನು ತೋರಿಸ್ತೀನಿ. ಅದು ಒಂದು ದೊಡ್ಡ ಬ್ಲಾಗ್ನೇ ಮಾಡ್ತೀನಿ, ಅದು ನೀವು ನೋಡುವಂಥ ಫ್ರೆಂಡ್ಸ್. ಸೊ ಹಾಗೆ ಈ ಚಾನಲಲ್ಲಿ ಯಾರ್ಯಾರು ನೋಡಕತ್ತೀರಿ, ಈ ವಿಡಿಯೋಗಳು ಕೊನೆವರೆಗೂ ನೋಡಿ, ದಯವಿಟ್ಟು ನಮ್ಮಂಥ ಬಡಪಾಯಿಗಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಂತೆಂಥವ್ರು ಅಂತೆಂಥವ್ರು ಕುಣ್ತಾರ, ಸೊಂಟ ಹಲ್ಲಾಡ್ಸ್ಕೊಂಡು ಬೋಳಾಡ್ಸ್ಕೊಂಡು ಅಂಥವ್ರಿಗೆ ನೋಡಿ ಕಣ್ ತೆರೆದು ತೆರೆದು ನೋಡಿ ಏನಪ್ಪ ಅಂದ್ರೆ ಅವರಿಗೆ ಸಬ್ಸ್ಕ್ರೈಬ್ ಮಾಡಿದೆನು, ಲೈಕ್ ಮಾಡಿದೆನು, ಕಮೆಂಟ್ ಮಾಡಿದೆನು. ನಮ್ಮಂಥವ್ರಿಗೂ ಕೂಡ ಏನಪ್ಪ ನೀವು ಲೈಕ್ ಕಮೆಂಟ್ಸ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ಜಸ್ಟ್ ಬಂದೀವಿ ಮನೆಗೆ ವಾಕಿಂಗ್ ಮಾಡಿಕೊಂಡು. ಮತ್ತೇನಪ್ಪ ಅಂದರೆ ಈಗ ಸ್ನಾನ ಮಾಡೋಕೆ ನೀರು ಸ್ವಲ್ಪ ಇಟ್ಟಿದ್ದೀನಿ ಹೀಟ್ರ್ ಮೇಲೆ. ಮತ್ತು ಗಿಡಗಳಿಗೆ ಏನಪ್ಪ ನೀರು ಹಾಕಬೇಕಾಗಿತ್ತು ಡೈಲಿ. ಏನಪ್ಪ ಅಂದರೆ ಯಾಕಂದರೆ ಬಿಸಿಲು ಬೇರೆ ಜಾಸ್ತಿ ಅದ ಈಗ. ಯಾಕಂದರೆ ಈಗ ಬಿಸಿಲು ಬೇರೆ ಜಾಸ್ತಿ ಅದ. ಹಾಗಾಗಿ ಏನಪ್ಪ ಅಂದ್ರೆ ಕಂಟಿನ್ಯೂ ಬೆಳಗ್ಗೆ ಸಾಯಂಕಾಲ ನೀರು ಹಾಕಲೇಬೇಕು ಗಿಡಗಳಿಗೆ. ಸ್ವಲ್ಪ ನಮಗೆ ಗಿಡಗಳಂದರೆ ಇಷ್ಟಗಳು. ಜೆಸಾರು ಕಾಯಿನ್ಸ ಮವಿ ಕಾಯಿನ್ಸ ಕಂಪಲ್ಸರಿ ಅಭಿ ತಡ್ಕೊ ಭೀ होणो ಜೆಸಾರು ಕಾಯಿನ್ಸ ಪಾಣಿ ಗಿಣಿ ಕಾಯಿನ್ಸ घालनु लागच, प्राती साण घालनु लागच। जस्ट अभी वॉकिंग कर लेता आणि दिटे तम लार से अभी जस्ट वॉकिंग कर ले हंगळी करे सर पाणी मिळलो हिटरेना आणि झाडे अनुसार पाणी घाला। अबे मन गायचं अजी अबे अबे गायचं शापेन जाणो काय नाहीतर कायचं प्राती लोकल डावचं शापेन जाणो. ಈಗ ಹೋಗ್ಬೇಕು ಫ್ರೆಂಡ್ಸ್. ಎಲ್ಲ ಈಗ ಏನಪ್ಪ ಸ್ನಾನ ಗೀನ ಮಾಡ್ಕೊಂಡು ಈಗ ಶಾಪಿಗೆ ಹೋಗ್ಬೇಕು. ಇವು ಮತ್ತೇನಪ್ಪ ನಿಮ್ಮ ಮುಂದೆ ಕಂಟಿನ್ಯೂ ತೋರಿಸ್ತಾ ಇರ್ತೀನಿ, ಕಂಟಿನ್ಯೂ ನೋಡಿ ಫ್ರೆಂಡ್ಸ್. ಈಗ ಹಾಯ್ ಫ್ರೆಂಡ್ಸ್, ಈಗ ಜಸ್ಟ್ ಬಂದೆವು ಅಂಗಡಿಯಿಂದ, ಶಾಪಿಂದ ಈಗ ಜಸ್ಟ್ ಬಂದೆವು. ಈಗ ಅಡುಗೆ ಮಾಡಬೇಕಲ್ಲ, ಅಡುಗೆ ಊಟ ಅಡುಗೆ ಮಾಡ್ಯಾರೇನು. ಹಾಯ್ ಫ್ರೆಂಡ್ಸ್, ಈಗ ಜಸ್ಟ್ ಅಂಗಡಿಯಿಂದ ಬಂದೀನಿ. ಅಂಗಡಿಯಿಂದ ಬಂದೇನಪ್ಪ ಅಂದರೆ ಈಗ ಊಟ ಮಾಡಬೇಕು. ಅಡುಗೆ ಮಾಡ್ಯಾರ ಏನು ಮಾಡ್ಯಾರ ನೋಡಕತ್ತೀನಿ. ಚೌಳಿಕಾಯಿ ಮತ್ತು ಬೇಳೆ ಸಾಂಬಾರು, ರೈಸ್. ಓಕೆ, ಮತ್ತು ಈಗ ಊಟ ಮಾಡಿ ಫ್ರೆಂಡ್ಸ. ಮತ್ತು ಏನಪ್ಪ ಅಂದರೆ ಕೆಲಸ, ಮತ್ತು ನಂದು ಆಫ್ಟರ್ನೂನ್ ಮತ್ತು ವರ್ಕ್, ಬೇರೆ ವರ್ಕ್ ಮಾಡ್ತೀನಿ ನಾನು. ಸೊ ಅಲ್ಲಿ ಹೋಗಬೇಕು. ಹಾಗಾಗಿ ಏನಪ್ಪ ಅಂದ್ರೆ ಶಾಪಿಂದ ಕೂಡ ಏನಪ್ಪ ಬೇಗ ಬಂದೀನಿ. ಬೇಗ ಏನಪ್ಪ ಅಡುಗೆ ಮಾಡಿ ಇಟ್ಟು ಹೋಗ್ಯಾರ ಮೇಡಮ್ ಅವರು. ಈಗ ಊಟ ಮಾಡಿ ಏನಪ್ಪ ಅಂದರೆ ಮತ್ತು ನಮ್ಮ ಆಫ್ಟರ್ನೂನ್ ವರ್ಕಿಗೆ ಏನಪ್ಪ ಅಂದರೆ ಹಾಜರಾಗಬೇಕು. ಸೊ let's go friends, ಊಟ ಮಾಡೋಣ. ಮತ್ತು ಏನೇನು ಊಟ ಅಂತ ನಿಮಗೆ ತೋರಿಸಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಮಾಡಕತ್ತೀವಿ ಬನ್ನಿ. ನಿಮ್ಮದೆಲ್ಲ ಊಟ ಆಯ್ತು ಅನ್ಕೋತೀನಿ. ಯಾಕಂದ್ರೆ ಸ್ವಲ್ಪ ನಾ ಬೇಗನೆ ಊಟ ಮಾಡಕತ್ತೀನಿ. ಯಾಕಂದ್ರೆ ಸ್ವಲ್ಪ ಇವತ್ತು ಭಾಳ ಕೆಲಸ ಅದಾವ. ಸೊ ಬ್ಯಾಂಕಿಗೆ ಹೋಗೋದದ, ಮತ್ತೇನಪ್ಪ ಅಂದರೆ ವರ್ಕಿಗೆ ಹೋಗೋದದ. ಹಾಗಾಗಿ ಏನಪ್ಪ ಬೇಗ ಊಟ ಮಾಡಕತ್ತೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಏನಪ್ಪ ಅಂದ್ರೆ ನಮ್ಮದು ಇವತ್ತು ಸ್ಪೆಷಲ್ ಏನಿಲ್ಲ, ನಾರ್ಮಲ್ ಆಗಿದೆ. ಊಟ ಬಂದ್ಬಿಟ್ಟು ಚಪಾತಿ, ಪಲ್ಯ, ಮೊಸರು, ಕಾಕಡಿ, ಗಾಜರ್. ಅದರ ಫ್ರೆಂಡ್ಸು खाना खामा कौन खाले का. ಓಕೆ ಫ್ರೆಂಡ್ಸ್, <clears throat> ಊಟ ಮಾಡಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್. ನಿಮ್ಮದು ಊಟ ಮಾಡಿ, ಮಾಡಿಲ್ಲ ಅಂದರೆ ಊಟ ಮಾಡಿ ಫ್ರೆಂಡ್ಸ್, ಮತ್ತೆ ಸಿಗೋಣ. ಮತ್ತು ನಾನು ಇವತ್ತು ವರ್ಕಿಗೆ ಏನಪ್ಪ ಅಂದರೆ ಆಫ್ಟರ್ನೂನ್ ಹೋಗೋಣಿದ್ರೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಹೇಗೆ ಅಂತ ಏನಪ್ಪ ನಿಮ್ಮ ಸಿಟಿ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರಿ.
ನೋಡ್ರಿಯಪ್ಪ, ಇದು ನಮ್ಮ ಬಿಜಾಪುರದ ಗಾಂಧಿ ಚೌಕ್. ಗಾಂಧಿ ಚೌಕ್ ಅನ್ನೋಕ್ಕಿಂತ Shastri market main central point. So ಇಲ್ಲಿ ಮಾರ್ಕೆಟ್ ಭಾಳ ಅದ್ಭುತ ಮಾರ್ಕೆಟ್.
ಹಾಯ್ ಫ್ರೆಂಡ್ಸ್, ಈಗ ಜಸ್ಟ್ ಬಂದೀನಿ. ನೀವೆಲ್ಲ ಹಿಂದೆ ನೋಡಿರ್ಬೋದು. <clears throat> ಭಾಳ ಸುಸ್ತಾಗಿದೆ ಎಲ್ಲ ಕಡೆ. ಏನಪ್ಪ ಅಂದರೆ ಎಲ್ಲ ಡೆಲಿವರಿ ಕೊಟ್ಟು ಎಲ್ಲರಿಗೆ ಕೊಟ್ಟು ನಮ್ಮ ಮಟಲ್ ಕೊಟ್ಟು ಬಂದುಬಿಟ್ಟಿನಿ. ಎಲ್ಲ ಆರ್ಡ್ರ್ ಇತ್ತು, ಹಾಗಾಗಿ ಎಲ್ಲರೂ ಕೊಟ್ಟು ಬಂದೀನಿ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಈಗ ಶಾಪ್ ಅದ, ಶಾಪ್ನ ಏನಪ್ಪ ಓಪನ್ ಮಾಡಬೇಕು. ಓಪನ್ ಮಾಡಿ ಏನಪ್ಪ ಅಂದ್ರೆ ಮತ್ತೆ ಸಾಯಂಕಾಲ ನೈಟ್ ಅವ್ರಿಗೆ 10 ಗಂಟೆ ಕುಂದ್ರಬೇಕು ಫ್ರೆಂಡ್ಸ್. ಭಾಳ ಕಷ್ಟಪಡಬೇಕಾಗ್ತದೆ ಜೀವನ ಮಾಡ್ಬೇಕಂದ್ರೆ. ಹಾಗಾಗಿ ಈಗ ಮತ್ತೆ ಏನು ಹೇಳ್ಬೇಕು ನಾನು? <clears throat> Okay friends, ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡಕತ್ತೀನಿ. So thank you so much ಎಲ್ಲ ನನ್ನ ವೀಡಿಯೋ ನೋಡಿದವರಿಗೆ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡದೆ ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you so much ಎಲ್ಲರಿಗೂ ನನ್ನ ಕಡೆಯಿಂದ.